ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿ ಗ್ರಾಮದ ವೀರರಾಣಿ ಮಲ್ಲಮ್ಮ ಸ್ಮಾರಕ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರವನ್ನು ಬೈಲಹೊಂಗಲ ತಾಲೂಕಿನ ಗೋವನಕೊಪ್ಪ ಗ್ರಾಮದಲ್ಲಿ ಜರುಗಿಸಿದರು. ಈ ಶಿಬಿರವು ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಡೆಯಲಿದ್ದು, ಇಪ್ಪತ್ತ್ಮೂರನೇ ತಾರೀಕಿನಂದು ಶಿಬಿರದ ಉದ್ಘಾಟನೆಯು ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಿನ್ಸಿಪಾಲರು, ಶಿಕ್ಷಕರು, ಶಿಕ್ಷಕಿಯರು, ಗಣ್ಯರು, ಪತ್ರಕರ್ತರು, ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಸದಸ್ಯರು, ಗೋಣಕೊಪ್ಪ ಗ್ರಾಮದ ಗಣ್ಯರು ಹಾಗೂ ಮುದ್ದು ಮಕ್ಕಳು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಪದವಿ ಪೂರ್ವ ಮಹಾವಿದ್ಯಾಲಯ ಮಲ್ಲಮ್ಮನ ಬೆಳವಡಿ. ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿರುವ ರಾಷ್ಟ್ರೀಯ ಸೇವಾ ಯೋಜನೆಯ ಶಿಬಿರದ ಕಾರ್ಯಕ್ರಮವನ್ನು ಗೋಳ್ಕೊಪ್ಪ ಗ್ರಾಮದಲ್ಲಿ ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಮೊದಲು ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸುವ.
ಸ್ವಾಗತವು ನಿಮಗೆ, ಸ್ವಾಗತವ ಹಾಡುವುದು ಸಂತಸವು ನಮಗೆ. ಸ್ವಾಗತವು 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 ನಿಮಗೆ. ನಮ್ಮಯ ಹೃದಯವಿದು ಸುವಿಶಾಲ ಮಂದಿರ, ಮೂಡಿಹುದು ಮಾನಸದಿ ಪರಿಪೂರ್ಣ ಚಂದಿರ. ನಮ್ಮಯ ಹೃದಯವಿದು ಸುವಿಶಾಲ ಮಂದಿರ, ಮೂಡಿಹುದು ಮಾನಸದಿ ಪರಿಪೂರ್ಣ ಚಂದ್ರ. ಪತ್ರೆ ತುಳಸಿ ದಳವ ಮಾದಪ್ಪ ಪೂಜೆಗೆ ಬಂದು ಮಾದೇವ ನಿಮ್ಮ.
ಇದು ಅಂದಿನ ವಿದ್ಯಾಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ವಿ ಕೆ ಆರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಜಾರಿಯಲ್ಲಿ ಬಂತು. ಗಾಂಧೀಜಿಯವರ ಕನಸು ಏನಾಗಿತ್ತಂತಂದ್ರೆ, ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಭಾರತ ದೇಶ ಇದನ್ನ ಅಭಿವೃದ್ಧಿ ಪಡಿಸಬೇಕಾದ್ರೆ ಕಾಲೇಜಿನ ವಿದ್ಯಾರ್ಥಿಗಳನ್ನ ಬಳಸಿಕೊಂಡು ಅವರ ಮುಖಾಂತರವಾಗಿ ಹಳ್ಳಿಗಳಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ತಾ, ಮಹಾತ್ಮ ಗಾಂಧೀಜಿಯವರು ಜನ್ಮವನ್ನು ತಾಳಿದ್ದು ಹದಿನೆಂಟುನೂರ ಅರವತ್ತೊಂಬತ್ತು ಅಕ್ಟೋಬರ್ ಎರಡರಂದು. ಅದು ಜನ್ಮ ಶತಾಬ್ದಿಯ ವರ್ಷ ಅಂತಂದ್ರೆ ಅವರು ಹುಟ್ಟಿರ್ತಕ್ಕಂಥ ಒಂದು ನೂರು ವರ್ಷ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ನಮ್ಮ ಭಾರತದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಜಾರಿಯಲ್ಲಿ ಬಂತು. ಈ ರಾಷ್ಟ್ರೀಯ ಸೇವಾ ಯೋಜನೆಯಿಂದ ನಾವೇನು ಕಲಿತಾ ಇದ್ದೇವೆ ಅಂತಂದ್ರೆ, ಎಲ್ಲ ಶಿಬಿರಾರ್ಥಿಗಳು ಮೊಟ್ಟ ಮೊದಲನೇದಾಗಿ ಸೇವಾ ಮನೋಭಾವನೆಯನ್ನು ಕಲಿತಾ ಇದ್ದೇವೆ, ಶಿಸ್ತನ್ನು ಕಲಿತಾ ಇದ್ದೇವೆ, ನಾಯಕತ್ವ ಗುಣಗಳನ್ನ ಕಲಿತಾ ಇದ್ದೇವೆ. ಏಳು ಗಂಟೆಯಿಂದ ಏಳುವರೆಗೆ ಗ್ರಾಮದ ಗಣ್ಯರೊಬ್ಬರನ್ನ ಕರೆಸಿ ಫ್ಲಾಗ್ ಹಾಸ್ಟಿಂಗ್ ಅನ್ನ ಮಾಡ್ತೇವೆ. ಆ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಶಿಬಿರವನ್ನ ನೀವು ಯಶಸ್ವಿಯಾಗಿ ಗೊಳಿಸಬೇಕು. ನಮ್ಮ ಕಾಲೇಜಿನ ಐವತ್ತು ಮಕ್ಕಳು ನಿಮ್ಮ ಗ್ರಾಮದಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಬಂದಿದ್ದಾರೆ. ಅವರೆಲ್ಲರನ್ನ ನಿಮ್ಮ ಮಕ್ಕಳೆಂದು ತಿಳ್ಕೊಂಡು ಈ ಶಿಬಿರವನ್ನು ಯಶಸ್ವಿಗೊಳಿಸಬೇಕೆಂದು ಗ್ರಾಮದ ಸರ್ವರಲ್ಲಿಯೂ ಕೂಡ ನಾನು ಕೇಳಿಕೊಂಡು ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡಿ, ಐದು ದಿನಗಳ ಉದ್ಯೋಗ ಕೊಡಿ, ಏನು ಕೊಡ್ತೀರಿ ಆ ಉದ್ಯೋಗವನ್ನು ಮಾಡಿ ಅವರ ಮನೆಗೆ ಹೋಗ್ತಾರೆ, ಸ್ವಚ್ಛ ಮಾಡ್ತಾರೆ, ಏನೇನು ಮಾಡ್ತಾರೆ ಎಲ್ಲವನ್ನು ಮಾಡ್ತಾರೆ. ಅಲ್ಲಿ ಆ ಬೆಳವಡಿ, ಅದು ಬೆಲ್ವಾಡಿ ಬೆಳವಡಿ, ಬೆಳವಲದಾಡಿ ಬೆಳವಡಿ, ಗೋಕೊಪ್ಪ ಗೋವಿನ ಕೊಪ್ಪ, ಈ ಎರಡು ಅವಿನಾಭಾವ ಸಂಬಂಧ. ಇತಿಹಾಸದ ಕೆಲವು ಸಂಶಯಗಳು ಇನ್ನೂ ನನ್ನ ತಲೆಯನ್ನು ಕೊರಿತಾ ಇವೆ. ಅದು ಹೇಗೆಂದರೆ, ಏಕೆಂದರೆ ಈಶಪ್ರಭೆಗೆ ಮಾರಣಾಂತಿಕವಾದಂಥ ಒಂದು ಏಟು ಬಿದ್ದಂಥ ಸಮಯದಲ್ಲಿ ಅವರನ್ನ ಮೇನೆ ಮೇಲೆ ವರ್ಷದ ಮೇಲೆ ಮೇನೆ ಮೇಲೆ ತಂದು ಇಲ್ಲಿ ಉಪಚಾರವನ್ನು ಮಾಡಿ ಬೆಳವಣಿಗೆ ತಂದರು ಅನ್ನೋದನ್ನು ಇತಿಹಾಸದಲ್ಲಿ ಓದಿದ್ದೇವೆ.
ಈಗ ಎಲ್ಲರೂ ಸಾಕಷ್ಟು ಈ ಶಿಬಿರದ ಬಗ್ಗೆ ವಿಚಾರಗಳು ನಿಮಗೆ ತಿಳಿಸಿದರು. ಯಾಕೆ ಈ ಶಿಬಿರ ಮಾಡಬೇಕು, ಈ ಸೇವಾ ಯೋಜನೆ ಅಂದ್ರೆ ಏನು, ಇದನ್ನು ಯಾವಾಗ ಮಾಡಿದ್ರು ಅನ್ನುವಂಥ ವಿಷಯಗಳನ್ನು ಸಾಕಷ್ಟು ಇಲ್ಲಿ ನಿಮ್ಗೆ ನಮ್ಮ ಗುರುಗಳು ಮತ್ತು ನಮ್ಮ ಹೊಂಗಲ್ ಸರ್ ಎಲ್ಲರೂ ನಿಮ್ಗೆ ಇದನ್ನ ತಿಳಿಪಡಿಸಿದ್ರು. ಅಂದ್ರೆ ಇದರಲ್ಲಿ ಈ ಕಾಲೇಜು ಕಾಲೇಜಿನಲ್ಲಿ ಯಾಕೆ ಮಾಡ್ಬೇಕು, ಇದನ್ನ ಕಾಲೇಜ್ ಹಂತದಾಗ ಯಾಕೆ ಹೆಚ್ಚಿಗೆ ಇದಕ್ಕೆ ಆದ್ಯತೆ ಕೊಡ್ತಾರೆ ಅನ್ನುವಂಥ ವಿಚಾರ. ಯಾಕಂತಂದ್ರ ಅಲ್ಲಿ ಆ ವೇಳೆಯಲ್ಲಿ ಮಕ್ಕಳಲ್ಲಿ ಬೆಳವಣಿಗೆ ಹಂತ ಇರ್ತೈತಿ. ಅಂದ್ರೆ ಮುಂದೆ ನಾವು ಯಾವ ರೀತಿ ನಮ್ಮ ಒಂದು ಬೆಳವಣಿಗೆ ಕಾಣಬೇಕು, ಯಾವ ರೀತಿ ಅಂದ್ರೆ ಬರೇ ಈ ಸ್ಟಡಿಯಲ್ಲಿ ಅಷ್ಟೇ ಅಲ್ಲ, ವಿದ್ಯಾರ್ಜನೆ ಅಷ್ಟೇ ಅಲ್ಲ, ಮುಂದೆ ಸಮಾಜಮುಖಿ ಕೆಲಸಗಳಲ್ಲಿ ಸಮಾಜದ ಒಂದು ನಾಗರಿಕರಾಗಿ ಬೆಳಿಬೇಕಾಗಿರ್ತೈತಿ. ಅದಕ್ಕೆ ಅದನ್ನು ರೂಢಿಸಿಕೊಳ್ಬೇಕು. ಅಂದ್ರೆ ಒಂದ ರೂಪದಲ್ಲಿ ಅಲ್ಲ, ಈ ನಾಯಕತ್ವವನ್ನು ಗುಣಗಳನ್ನು ಅವ್ರಿಗೆ ಕಲಿಸಿಕೊಡ್ಬೇಕು. ಯಾಕಂದ್ರೆ ಮುಂದೆ ಈ ಸಮಾಜದಲ್ಲಿ, ಈ ಒಂದು ದೇಶದಲ್ಲಿ ನಾಗರಿಕರು ನಾಗರಿಕರು ಸಾಕಷ್ಟು ಕೆಲಸಗಳಿದಾವ, ಸಮಾಜದಲ್ಲಿ ಬೆಳಿಬೇಕು. ಈ ವಿದ್ಯಾರ್ಥಿಗಳಿದ್ದಾಗ ಆ ಎಲ್ಲ ಕೆಲಸಗಳನ್ನ ಅವರಿಗೆ ರೂಢಿಸಿಕೊಂಡ್ರೆ ಮುಂದೆ ನಮ್ಮ ದೇಶ ಕಟ್ಟಲಿಕ್ಕೆ ಅವರಿಗೆ ಒಂದು ಮಾರ್ಗದರ್ಶನ ಆಗ್ತೈತಿ.
ಎನ್ ಎಸ್ ಎಸ್ ಹುಡುಗರಿಗೆ, ಬಾಲಕ ಮತ್ತು ಬಾಲಕಿಯರಿಗೆ ಮತ್ತು ಮುದ್ದು ಮಕ್ಕಳಿಗೆ, ಮಕ್ಕಳೇ ಮತ್ತು ವೇದಿಕೆಯ ಮೇಲೆ ಆಸೀನರಾದಂಥ ಯೋಜನೆ ಶಿಸ್ತು, ಸ್ವಚ್ಛ ಮತ್ತು ಶಾಂತಿ ಕಾರ್ಯಕ್ರಮದ ಕಾರ್ಯಕ್ರಮದ ರೂಪವಾಗಿದೆ. ಇದು ಗಾಂಧೀಜಿಯವರ ಕನಸು ನನಸಾಗಲಿ, ಹಳ್ಳಿಯಿಂದ ದಿಲ್ಲಿವರೆಗೂ ಇದು ಬೆಳೀಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇದನ್ನು ಪ್ರ ಇದನ್ನು ಪ್ರಸ್ತಾಪಿಸಿದರು.
ಅಂತಹ ಗ್ರಾಮ ಸ್ವರಾಜ್ಯದ ಕನಸನ್ನ ನನಸು ಮಾಡುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ರಾಷ್ಟ್ರೀಯ ಸೇವಾ ಯೋಜನೆ ಕೆಲಸವನ್ನ ಮಾಡ್ತಾ ಇದೆ. ಅಂತಹ ಒಂದು ಈ ಕಾರ್ಯಕ್ರಮವನ್ನ ತಮ್ಮ ಗೋವನ್ಕೊಪ್ಪ ಗ್ರಾಮದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ.
ನಾವು ದೊಡವಾಡ ಇಲ್ಲ ಅಂತಂದ್ರೆ ಬುಡ್ರ ಬುಡ್ರಕಟ್ಟಿ, ಬೆಳವಾಡಿ, ಬೈಲಹೊಂಗಲ್ ಎಂ ಜೆ ಹೈಸ್ಕೂಲ್ನಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಯನ್ನು ಮಾಡಿದ್ದೇವೆ. ಆದ್ರೆ ನಮ್ಮ ಊರಿಗೆ ಇವತ್ತು ಸಾಕ್ಷಾತ್ ಬಸವಣ್ಣನಂತ ನಮ್ಮ ಊರಿಗೆ ಉಪಕಾರ ಮಾಡಿದ, ಹಿಂದೆ ನಿಂತು ಉಪಕಾರ ಮಾಡಿದಾರ ಯಾರಪ್ಪ ಅಂದ್ರೆ ಕಾಡೇಶ್ನವ್ರ ಸರು. ಈ ಮಾತನ್ನು ಅವ್ರು ನಮ್ಮ ಊರಿಗೆ ಬಂದದ್ದಕ್ಕೆ ಭಾಳ ಹೆಮ್ಮೆಯಿಂದ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಅವರಿಗೆ ಧನ್ಯವಾದಗಳು.
ಗೋಣಕೊಪ್ಪ ಗ್ರಾಮದಲ್ಲಿ ಒಂದು ಎನ್ ಎಸ್ ಎಸ್ ಶಿಬಿರ ನಡೀತಾ ಇದೆ. ಈ ಒಂದು ಶಿಬಿರ ಇಲ್ಲಿ ನಡಿಬೇಕಾದ್ರೆ ಯಾರ್ಯಾರು ಕಾರಣೀಭೂತರು, ಈ ಕಾರ್ಯಕ್ರಮ ಇಲ್ಲಿ ನಡಿಬೇಕಾದ್ರೆ ಹೆಂಗೆ ಹೆಂಗೆ ಬಂತು, ಯಾವ ರೀತಿಯಾಗಿ ಬಂತು, ಯಾವ ಉದ್ದೇಶದಿಂದ ಬಂತು ಅನ್ನುವಂಥದ್ದನ್ನ ಸಾಕಷ್ಟು ಸವಿಸ್ತ ಸುವಿಸ್ತಾರವಾಗಿ ಇಲ್ಲಿವರೆಗೂ ಸರ್ಗಳು ಹೇಳಿದ್ದಾರೆ. ಈ ಒಂದು ಕಾರ್ಯಕ್ರಮ ಇಷ್ಟು ಸುಸಜ್ಜಿತವಾಗಿ ನಡೀಲಿಕ್ಕೆ ಸಾಕಷ್ಟು ಜನರ ಪರಿಶ್ರಮ ಇದರ ಹಿಂದಿದೆ. ಅವರೆಲ್ಲರನ್ನೂ ಕೂಡ ನಾವು ನೆನಬೇಕಾದದ್ದು ನಮ್ಮ ಕರ್ತವ್ಯ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ದುಡಿದಿದ್ದಾರೆ ಹಿಂದಿನಿಂದ. ಅದರಲ್ಲಿ ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿನಿಯರಿಗೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟಂತಹ ನಮ್ಮ ಶಿಗಿಹಳ್ಳಿ ಸರ್.
ಎಂ ಪಿ ಉಪ್ಪಿನ ಗುರುಗಳು ಗುರುಗಳು ಈ ಸೇವಾ ಯೋಜನೆಯನ್ನು ಹಲವಾರು ವರ್ಷಗಳಿಂದ ನಿರ್ವಹಿಸಿಕೊಡುತ್ತಾ ಬಂದಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದವನ್ನು ತಿಳಿಸುತ್ತೇನೆ. ನಮ್ಮ ಕಾಲೇಜಿನ ಉಪನ್ಯಾಸಕರಾದ ಪಿ ಬಿ ಬಾಡನ ಬಾಡ್ನವರ್ ಹಾಗೂ ಎನ್ ಎಸ್ ಬಾಗಣ್ಣವರ ಗುರುಮಾತೆಯರಿಗೂ ಕೂಡ ಧನ್ಯ- ಎಲ್ಲರ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ.